ಅಮೆರಿಕ ಮೂಲದ EpsteinFiles ಎಂಬಾತನ ಜೊತೆಗೆ ಮೋದಿ ಇದ್ದಾರೆ ಎನ್ನಲಾಗುತ್ತಿದೆ. ಪ್ರಧಾನಿ ಮೋದಿ ವಿರುದ್ಧ ಯುವ ಕಾಂಗ್ರೆಸ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ನಗರದ ಸರ್ಕಾರಿ ಬಸ್ ನಿಲ್ದಾಣದ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಸಾಗರ್ ಅವರು, ಡಿಸಿಎಂ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಮತ್ತು ಜಿಲ್ಲೆಯ 4 ತಾಲೂಕಿನ ಶಾಸಕರುಗಳ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಪ್ರಧಾನಿಯ ಜೊತೆಗಿರುವ ವ್ಯಕ್ತಿ ಆತ ಒಬ್ಬ ದಂಧೆಕೋರನಾಗಿದ್ದಾನೆ, ಅವನ ಜೊತೆಗೆ ಇವರು ಇದ್ದಾರೆಂಬ ಸುದ್ದಿ ಇದೆ, ಅದನ್ನ ಈ ಕೂಡಲೇ ಮೋದಿ ಸ್ಪಷ್ಟಪಡಿಸಬೇಕು ಎಂದು ಪ್ರಧಾನಿ ಮೋದಿ ವಿರುದ್ಧ ಧಿಕ್ಕಾರ ಕೂಗಿದರು. ಇದೇ ಸಂದರ್ಭದಲ್ಲಿ ಅನೇಕ ಯುವ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬೇಕು, ನ್ಯಾಯ ಬೇಕು. Shame, shame. Modi shame. Shame, shame. Modi shame. Bharat ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಕಳೆದ ನರೇಂದ್ರ ಮೋದಿಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅಸ್ತಿತ್ವವನ್ನು ಹಾಳು ಮಾಡುತ್ತಿರುವ ನರೇಂದ್ರ ಮೋದಿಗೆ Shame, shame. Modi shame. Shame, shame. Modi shame. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ವಿಶ್ವದಲ್ಲಿ ಭಾರತ ಹಿಂದೂಸ್ತಾನ ಆಗಿದ್ದು, ಹಿಂದೂಸ್ತಾನದ ಮಾನ ಮರ್ಯಾದೆಯನ್ನ ಅಂಜಿಕೆ ಇಲ್ಲದೇನೆ ನಮ್ಮ ದೇಶಕ್ಕೆ ಅಪಮಾನ ಮಾಡುತ್ತಿರುವ ನರೇಂದ್ರ ಮೋದಿಗೆ ಧಿಕ್ಕಾರ, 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 ಧಿಕ್ಕಾರ. Shame, shame. Shame, shame. Shame, shame.
ಇವತ್ತು ಏನು ಬೆಂಗಳೂರು ದಕ್ಷಿಣ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇಡೀ 4 ತಾಲೂಕಲ್ಲಿ channapatna, ರಾಮನಗರ, ಮಾಗಡಿ, ಕನಕಪುರ ನಮ್ಮ ನಾಯಕರುಗಳಾದ DK Shivakumar ಅಣ್ಣವರು, DK Suresh ಅಣ್ಣವರು, ನಮ್ಮ MLA ಅವರಾದ ಯೋಗೇಶ್ ಅಣ್ಣವರು, ಇಕ್ಬಾಲ್ ಹುಸೇನ್ ಸಾಹೇಬರು ಹಾಗೂ ಬಾಲಣ್ಣವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತೇನು EpsteinFiles ಅಂತ ಏನು ಅಮೆರಿಕ ಮೂಲದವನು ಒಬ್ಬ ತಲೆ ಹಿಡುಕ ವ್ಯಭಿಚಾರಿ ಚಿಕ್ಕ ಮಕ್ಳುಗಳನ್ನ ಇಟ್ಕೊಂಡು ಒಂದು ಐಲ್ಯಾಂಡಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳು ರಾಜಕಾರಣಿಗಳನ್ನ ಕರ್ಸ್ಕೊಂಡು ನಾನಾ ಥರ ಮಾಡ್ತಾ ಇದ್ದ, ಅನಾಚಾರನ ಮಾಡ್ತಾ ಇದ್ದ. ಅವ್ರ ಜೊತೆ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಯವ್ರ ಹೆಸರು ಕೇಳಿ ಬಂದಿದೆ. ಇದಕ್ಕೆ ಮೋದಿಯವರು ನಮ್ಮ ಮಾಧ್ಯಮದ ಮುಂದೆ ಬಂದು ಸ್ಪಷ್ಟನೆ ಕೊಡಬೇಕು. ಇವತ್ತು ಭಾರತದ ಮರ್ಯಾದೆ ಅಂತಾರಾಷ್ಟ್ರೀಯವಾಗಿ ಹರಾಜಾಗ್ತಾ ಇದೆ. ಇನ್ನೊಂದು, ಇವತ್ತು ಏನು ವ್ಯಾಪಾರ ಒಪ್ಪಂದ ಟ್ರಂಪ್ ಜೊತೆ ಮಾಡ್ಕೊಂಡಿದ್ದಾರೆ, ಇದು ಟ್ರಂಪ್ಗೆ ಅನುಕೂಲ ಆಗ್ತಾ ಇದೆ. ಈಗ ಟ್ರಂಪ್ ಹೇಳಿದ್ದಾರೆ, ನಾವು ರಷ್ಯಾದಿಂದ ಆಯಿಲ್ ತರ್ಸ್ಕೊತಾ ಇದೀವಿ, ಪೆಟ್ರೋಲ್ ತರ್ಸ್ಕೊತಾ ಇದೀವಿ, ರಷ್ಯಾ ನಮಗೆ ಡಿಸ್ಕೌಂಟ್ ಬೆಲೆಯಲ್ಲಿ ಪೆಟ್ರೋಲ್ ಕೊಡ್ತಾ ಇದೆ. ಆದ್ರೆ ಇವತ್ತು ಟ್ರಂಪ್ ಹೇಳ್ತಾರೆ, ರಷ್ಯಾದಿಂದ ಭಾರತ ಪೆಟ್ರೋಲ್ ತರ್ಸ್ಕೊಳ್ಳಲ್ಲ ಅಂತ, ವೆನ್ಜುವೇಲಾಯಿಂದ ಆಯಿಲ್ನ ತರ್ಸ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡಬೇಕು. ನಮ್ಗೆ ಕಷ್ಟದಲ್ಲಿ ಕೈ ಹಿಡ್ದವ್ರು ಬೇಕಾ, ಈಗ ಯಾವಾಗ ಬೇಕು ಬಣ್ಣ ತಿರುಗಿಸುವಂತ ಮೋದಿ ಬೇಕಾ ಅಂತ ಸ್ಪಷ್ಟನೆ ಮಾಡಬೇಕು.